ದಾವಣಗೆರೆ ಜಿಲ್ಲಾ ಪೊಲೀಸ್ ಹಾಗೂ ಚನ್ನಗಿರಿ ಪೊಲೀಸ್ ಠಾಣೆಯ ವತಿಯಿಂದ ಚನ್ನಗಿರಿ ನಗರದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿಯಾದ ಶ್ರೀ ರುದ್ರಪ್ಪ ಎಸ್ ಉಜ್ಜಿನಕೊಪ್ಪ, ಎಎಸ್ಐಗಳಾದ ನಟರಾಜ್, ಉಸ್ಮಾನ್, ರೂಪಬಾಯಿ, ಮುಸ್ಲಿಂ ಮುಖಂಡರುಗಳಾದ ಅಮಾನುಲ್ಲಾ, ಗುಲ್ಜಾರ್, ಅಮೀರ್ ಜಾನ್, ಮೆಹಬೂಬ್ ಅಲಿ, ಅಸ್ಫಿಯಾ ರಿದಾ, ಕಲಿಗಾರ್ ಇರ್ಫಾನ್, ಕಲಿಗಾರ್ ಫಾರೂಕ್, ಕಲಿಗಾರ್ ಸಾಲೆಹ, ಊರಿನ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮೊಹಮ್ಮದ್ ಇರ್ಫಾನ್ ಕಲಿಗಾರ್, SMART NEWS Kannada, ಚನ್ನಗಿರಿ.
ಎಲ್ಲವೂ ಕೂಡ ನಮಗೆ ಮಕ್ಕಳಿಗೆ ಸಿಗುವಂತ ಅವಕಾಶ ಇದೆ. ಅದನ್ನ ನಾವು ಯಾರು ಕೂಡ ಕಣ್ ತೆಗೆದು ನೋಡ್ತಾ ಇಲ್ಲ, ವಿಷಯಗಳನ್ನ ತಿಳ್ಕೊಳ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಕುಂತ್ಕೊಂಡು ನಮ್ಮದೇ ಮನೆಯೇ ದೊಡ್ಡದು ಅಂತೇಳಿ ನಾವು ಹೊರಗಡೆ ಏನಿದೆ ಜಗತ್ತು ಅಂತ ನೋಡ್ತಾ ಇಲ್ಲ. ಮೊಬೈಲ್ಗಳು ಎಲ್ಲರ ಕಡೆ ಇದೆ. ಮೊಬೈಲ್ ಅನ್ನ ಒಳ್ಳೇದಕ್ಕೆ ನಾವು ಯೂಸ್ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಸಮಾಜವನ್ನು ಸುಧಾರಿಸಲಿಕ್ಕೆ ನಾವೆಲ್ಲರೂ ಶ್ರಮ ಪಡ ಇದ್ರೆ, ಯಾರೇ ಅನ್ಯಾಯ ಅಕ್ರಮಗಳು ಮಾಡ್ತಾ ಇದ್ರೆ, ದಯವಿಟ್ಟು ಈ ಮಾದಕ ವಸ್ತುಗಳನ್ನ ಮಾರಾಟ ಮಾಡೋದಾಗ್ಲಿ, ಅದನ್ನ ಉಪಯೋಗ ಮಾಡೋದಾಗ್ಲಿ ಯಾರು ಮಾಡ್ತಾ ಇದ್ರೆ ದಯವಿಟ್ಟು ಮುಕ್ತವಾಗಿ ಬಂದು ನಮಗೆ ತಿಳಿಸಿ. ನಿಮ್ಮ ಹೆಸರು ನಾವ್ ಎಲ್ಲೂ ಹೇಳಲ್ಲ, ನೀವು ಆತರ ಭಯ ನಿಮಗೆ ಬೇಡ. ನಾವು ಹೆಸರು ಕೊಟ್ಟರೆ ಸಾಕು, ನಾವು ಉಳಿದದ್ದೆಲ್ಲ ಕ್ರಮ ನಾವು ಕೊಡ್ತಾರೆ. ಆ ರೀತಿ ಒಂದು ಪ್ರವೃತ್ತಿಯನ್ನು ನಾವು ನೋಡ್ತಾ ಇದೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಈ ಮಾದಕ ದ್ರವ್ಯಗಳ ವ್ಯಸನವನ್ನ ಮುಕ್ತ ಮಾಡಬೇಕು ಅಂತಂದ್ರೆ 112ಗೆ ಫೋನ್ ಮಾಡಿದ್ರೆ 5-10 ನಿಮಿಷದಲ್ಲಿ ಪೊಲೀಸರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಅಂತ ಏನೇ ಸಂಶಯ ಬಂದ್ರೆ ಯಾರೋ ಕಳ್ಳರು 4 ಗಂಟೆ ವರ್ಷದ 365 ದಿವಸ ಇಲಾಖೆ ಯಾವುದೇ ಆಫೀಸ್ ಕದ ಹಾಕೋದಿಲ್ಲ ಅಂದ್ರೆ ಅದು ಪೊಲೀಸ್ ಸ್ಟೇಷನ್ ಮಾತ್ರ. ತಾವೆಲ್ಲ ತಿಳ್ಕೊಂಡಿದ್ರಿ ಪೊಲೀಸರು ಅಂದ್ರೆ ಬರೀ ಬೈತಾರೆ, ಬಡಿತಾರೆ. ಸಮಾಜವನ್ನು ಸುಧಾರಿಸಬೇಕು ಅಂತಂದ್ರೆ ನಮ್ಮ ಇಲಾಖೆಗಳನ್ನ ಮಾಡ್ತೀವಿ. ಮನುಷ್ಯರಿಗೆ ಮಾತಿನ ಪೆಟ್ಟು ಅಂದಾಗೆ ಮೊದಲು ಮಾತಿನಿಂದ ಸುಧಾರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮುಂದೆ ಅವರು ಅದಕ್ಕೆ ವಾಸನೆ ಮುಖಾಂತರ ಗೊತ್ತಾಗುತ್ತೆ ಅಂತ ಅದೇನೇ ಕಂಡು ಬಂದ್ರೆ ದಯವಿಟ್ಟು ನಮಗೆ ತಿಳಿಸಿ. ಅಂತ ವ್ಯಸನಿಗಳನ್ನ ಒಂದು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನ ಮಾಡೋಣ. ಅವ್ರದ್ದು ಏನಾದ್ರು ಹೆಲ್ತ್ ಚೆಕಪ್ ಇದ್ರೆ ನಾವು ಫ್ರೀಯಾಗಿ ಮಾಡಿಸ್ತೀವಿ. ಅದರ ಸಲುವಾಗಿ 14 ವರ್ಷ ಒಳಗೆ ಮಕ್ಕಳಿಗೆ.